ಹೊಸ ವರ್ಷಾಶೆ ಇಪ್ಪತ್ತೈದು ಬರ್ತಾ ಇದೆ ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕುಗಳಲ್ಲಿ ಮೈಕ್ರೋ ಫೈನಾನ್ಸ್ ಕಳೆದ ಒಂದ್ ತಿಂಗಳಿಂದ ಒಂದ ಸೃಷ್ಟಿ ಸುಮಾರು ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅವ್ರ ಗೊತ್ತಿಲ್ದೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ ಸಬ್ಸಿಡಿ ಹಣ ಇಲ್ಲ ಎಲ್ಲಾ ಲೋನ್ ಹಣ ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ವಹಿಸಿದ್ದಾರೆ ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು ಇನ್ನು ಇಬ್ರು ತನಿಖೆ ಇವತ್ತು ಮಾಡ್ಲಿಕ್ಕೆ ಹೇಳಿದಿವಿ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನಿಮಿಸುವಂತ ಪ್ರಯತ್ನ ಮಾಡಿದ್ವಿ ಸೊ ಏನಾಗಿದೆ ಯಾಕಾಗಿದೆ ಲೀಗಲ್ ಆಗಿ ಆದ್ರೂ ಮನೆ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಪ್ರಶ್ನೆ ಥರ್ಡ್ ಪಾರ್ಟಿ ಹೆಂಗ್ ಹೋಯ್ತು ದುಡ್ಡು ಅವ್ರ ಅಕೌಂಟಿಗೆ ಬಂದ್ರೆ ಕೂಡ ದುಡ್ಡು ಅಲ್ಲಿ ಹೋಯ್ತದ ನಿಮ್ಗೆ ಹೋಯ್ತಾರೆ ಎನ್ಕ್ವೈರಿ ಮಾಡ್ಲಿಕ್ಕೆ ಕೇಳಿದ್ವಿ ಒಂದ್ ವಾರಲ್ಲಿ ಎನ್ಕ್ವೈರಿ ಮಾಡಿ ಯಾವ್ದಾರೆ ಸೊ ಅಲ್ಲಿ ಅವರಿಗೆ ರಿಕವರಿ ಯಾರಿಗೂ ತೊಂದರೆ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ ಫೈನಾನ್ಸ್ ಸೊ ಯಾರು ಕೂಡ ಅವ್ರ ಯಾರ ಸೋಮೋಟೋ ತುಂಬ ಹೋಗಿದ್ರೆ ತುಂಬ ಸೊ ಯಾರು ಕೂಡ ಇದು ಎನ್ಕ್ವರಿ ಆಗುವರೆಗೆ ಒಂದ್ ಹಂತಕ್ ಬರೋರಿಗೆ ಯಾವ್ದ್ ರೀತಿಯಿಂದ ಅವ್ರಿಗೆ ಹರಾಶ್ಮೆಂಟ್ ಮಾಡಬಾರಂತ ಡಿ ಸಿ ನಾವು ಸೂಚನೆ ಕೊಟ್ಟಿದ್ವಿ ಸುಮಾರು ನೂರು ಕೋಟಿ ಅಂದಾಜು ಒಂದ್ ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಒಂದೇಕ್ರೋನಾ ಇಲ್ಲ ಸುಮಾರು ನಲವತ್ತು ಮೈಕ್ರೋಫೈನಾನ್ಸ್ ಖಂಡಿತ ಮೋಸ ಆಗಿದೆ ಯಾರು ಮಾಡೋಣ ಇದರಲ್ಲಿ ಅದೇ ಒಂದ್ ನಾಲ್ಕು ಜನ ಲೇಡಿಸ್ ಅದಾರ ಇದಕ್ಕೆ ಬಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದ್ದಾರೆ ಅವ್ರಿಗೆ ಸಬ್ಸಿಡಿ ಹಣ ಬರ್ತ ಸೊ ಮಾಡಿಸ್ಕೊಂಡಾರೆ ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದ್ದಾರೆ ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲಾ ಇತ್ತು ಅಂದಾಗ ಇದೆಲ್ಲ ಗೊತ್ತ ಸೃಷ್ಟಿಯಾಗಿದೆ ನೋಡ್ರಿ ಒಂದ್ ವಾರಕ್ಕಾದ್ ನೋಡ್ರಿ ಇಲ್ಲ ಮುಂಚೆ ಎಲ್ಲೂ ಆಗಿಲ್ಲ ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದ ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ ಆದ್ರೆ ಎಲ್ಲೂ ಕೂಡ ಈವರೆಗೆ ಆಗಿಲ್ಲ ಫಸ್ಟ್ ಟೈಮ್ ಇದು ಒಂದು ತಂಡ ಉಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದಾರೆ ನೋಡ್ರಿ ಸಮಸ್ಯೆ ಆಗಿದೆ ಮಾಡ್ಬೇಕು ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು ನಾಲ್ಕು ಗಂಟೆ ಆಗ್ಲೇಬೇಕು ಒಂದ್ ಕಡೆ ಲೋಡ್ ಆಗ್ತಾ ಇದೆ ನಾಲ್ಕ್ ದಿಕ್ಕಾರ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗಣ ಮಾಡ್ಲಿಕ್ಕೆ ಅನುಕೂಲ ಆಯ್ತು ನೋಡೋಣ ಪ್ರಯತ್ನ ಮಾಡೋದು